Hvala što pratite. ಲೈಸೆನ್ಸ್ ರೆಮೇಷನ್ ಪಟ್ಟಿದ್ದೀನಿ ಅಂದರೆ ರೈತರು ನಮ್ಮ ಕಾರ್ಷನ್ ಮಾಡಿ ಕೆಲವರು ರೇಟ್ ರೈತರು ನಾವು ರೆಮಡೇಷನ್ ಕೊಡ್ತೀವಿ Thank you actually better than the the Yeah. ನಮ್ಮ ಏನು ಮಾನ್ಯ ಲೋಕಾಯುಕ್ತ ಸಾಹೇಬ್ರವರ ನಿರ್ದೇಶನದ ಅಡಿಯಲ್ಲಿ ಒಂದು ಇಪ್ಪತ್ತಾರು ಅಂಶಗಳ ಕಾರ್ಯಕ್ರಮ ಇದೆ ಅದರಲ್ಲಿ ನಮ್ಮದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸಹ ಒಂದು ಅಂಶ ಆಗಿರುತ್ತೆ ಸೊ ಆ ವಿಚಾರದ ಹಿನ್ನೆಲೆಯಲ್ಲಿ ಈ ದಿನ ಹಾಸನ ನಗರ ವ್ಯಾಪ್ತಿಯಲ್ಲಿ ಏನು ನಗರಸಭೆ ಅಧಿಕಾರಿಗಳು ಹಾಗೂ ನಮ್ಮ ಲೋಕಾಯುಕ್ತ ಸಂಸ್ಥೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳೊಂದಿಗೆ ಇವತ್ತು ರೌಂಡ್ಸ್ ಮಾಡ್ತಾ ಇದ್ದೀವಿ ಮಾರ್ನಿಂಗಿಂದ ಸೊ ಹಲವಾರು ಕಡೆ ಎಲ್ಲ ಪಬ್ಲಿಕ್ಕು ರೋಡ್ ಕಡೆ ಆ ಒಂದು ವೇಸ್ಟೇಜ್ ಅಥವಾ ಡ ಡಬ್ರೀಸನ್ನು ಹಾಕಿರುವಂಥದ್ದು ಕಂಡು ಬರ್ತಾ ಇದೆ ಇದು ಎಲ್ಲರಿಗೂ ಸಹ ಪರಿಸರಕ್ಕೆ ಮನುಷ್ಯರಿಗೆ ಪ್ರಾಣಿಗಳಿಗೆ ಪ್ರತಿಯೊಬ್ಬರಿಗೂ ಸಹ ಹಾನಿಕಾರಕ ಅಂಶ ಅಂತೇಳಿ ನಾನು ಭಾವಿಸ್ತೇನೆ ಯಾಕಂತಂದರೆ ಪ್ಲಾಸ್ಟಿಕ್ ಅದರಲ್ಲೂ ಸಹ ನಾ ಹಲವಾರು ಕಡೆ ನೋಡಿದ್ವಿ ಪ್ರಾಣಿಗಳು ಸಹ ಪ್ಲಾಸ್ಟಿಕನ್ನು ಫುಡ್ ಇದೆ ಅಂತ ಹೇಳಿ ಫುಡ್ ಜೊತೆಗೆ ಪ್ಲಾಸ್ಟಿಕನ್ನು ತಿಂತಾ ಇರುವಂಥದ್ದು ಕಂಡು ಬರ್ತಾ ಇದೆ ಇದು ಅಂತಿಮವಾಗಿ ಮನುಷ್ಯನ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂಥದ್ದಾಗಿದೆ ಮತ್ತು ಎಷ್ಟೋ ಕಸ ಮತ್ತು ವೇಸ್ಟೇಜನ್ನು ನದಿ ಒಳಗಡೆ ಹಾಕುವಂಥದ್ದು ಕೆರೆಗಳ ಪಕ್ಕ ಹಾಕುವಂಥದ್ದು ಅದು ನಾವು ಕುಡಿಯುವಂತಹ ವಾಟರ್ಗೆ ಇನ್ವಾಲ್ವ್ ಆಗೋದ್ರಿಂದ ಹಲವಾರು ಹಾನಿಕಾರಕ ಆರೋಗ್ಯ ಪರಿಣಾಮಕಾರಿಯಾದಂಥ ಅಂಶಗಳು ಕಂಡುಬರುತ್ತೆ ಮತ್ತು ಹೆಲ್ತ್ ಇಶ್ಯೂಸು ಆಗುತ್ತೆ ಹಾಗಾಗಿ ನಗರಸಭೆ ಅಧಿಕಾರಿಗಳು ಸಹ ಇದ್ರ ಬಗ್ಗೆ ನಾವು ಸೂಚನೆಗಳನ್ನ ಕೊಟ್ಟಿದ್ದೀವಿ ಇದೊಂದು ಎಲ್ಲ ಅಂಶಗಳನ್ನ ಪರಿಗಣಿಸಿ ತುಂಬ ಸಿಟಿಯನ್ನು ಕ್ಲೀನಾಗಿ ಇಟ್ಕೋಬೇಕು ಅನ್ನುವಂಥ ವಿಚಾರದ್ದು ನಮ್ಮೆಲ್ಲ ನಗರಸಭಾ ಕಮಿಷನರು ಇಂಜಿನಿಯರ್ಸು ಹೆಲ್ತ್ ಇನ್ಸ್ಪೆಕ್ಟ್ರು ಸಹ ನಮ್ಮ ಜೊತೆಯಲ್ಲಿ ಇವತ್ತು ನಗರ ಒಂದು ರೌಂಡ್ಸ್ ಮಾಡಿದ್ದಾರೆ ಎಲ್ಲೆಲ್ಲಿ ಡಬ್ರೀಸ್ ಮತ್ತು ವೇಸ್ಟೇಜ್ ಹಾಕಿದ್ದಾರೆ ಅನ್ನುವಂಥದ್ದನ್ನು ಅವ್ರ ಗಮನಕ್ಕೆ ತೊಗೊಂಡು ಬಂದಿದ್ದೀವಿ ಇದಕ್ಕೆ ಎಲ್ಲ ಕ್ಲೀನ್ ಮಾಡಿ ಕಂಪ್ಲೇಂಟ್ಸ್ ಕೊಡಬೇಕು ಅಂತಲೂ ಸಹ ಅವರಿಗೆ ಸೂಚನೆಗಳನ್ನ ಕೊಟ್ಟಿದ್ದೀವಿ ಅದರ ಜೊತೆಗೆ ಮತ್ತೊಂದು ತಮ್ಮ ಮಾಧ್ಯಮದಲ್ಲಿ ಏನು ರಿಕ್ವೆಸ್ಟು ಅಂತಂತಂದರೆ ಎಲ್ಲ ಪಬ್ಲಿಕ್ಕಿಗೆ ತಮ್ಮ ಮಾಧ್ಯಮದ ಮೂಲಕ ಒಂದು ಅವೇರ್ನೆಸ್ಸನ್ನು ಮೂಡಿಸ್ಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ ಇದು ಪ್ರತಿಯೊಬ್ಬರ ಜವಾಬ್ದಾರಿ ಎಲ್ಲದ್ದು ಒಂದು ಕಸ ವಿಲೇವಾರಿ ಅನ್ನುವಂಥದ್ದು ಪ್ರತಿಯೊಬ್ಬ ಸಾರ್ವಜನಿಕರ ಸಾರ್ವಜನಿಕ ನೌಕರರ ಮತ್ತು ಆಯಾ ಇಲಾಖೆಯ ಎಲ್ಲರ ಒಂದು ಸಂಪೂರ್ಣವಾದಂತಹ ಒಂದು ಟೀಮ್ ಜವಾಬ್ದಾರಿಯಾಗಿರುತ್ತೆ ಇದು ಹಾಗಾಗಿ ಪಬ್ಲಿಕ್ಕು ಸಹ ಎಲ್ಲಿ ಕಸವನ್ನು ಹಾಕಬೇಕು ಮತ್ತು ಬೆಳಗ್ಗೆ ಸಮಯದಲ್ಲಿ ಎಲ್ಲ ಕಡೆ ವೆಯ್ಕಲ್ ಬರುತ್ತೆ ಆ ವೆಹಿಕಲ್ಗಳಲ್ಲಿ ಕಸವನ್ನು ಸೆಗ್ರಿಕೆ ಹಸಿ ಕಸ ಮತ್ತು ಒಣ ಕಸವನ್ನು ಮಾಡಿ ಹಾಕಬೇಕು ಅಂತೇಳಿ ಕೇಳ್ಕೊಳ್ತಿದ್ದೀನಿ ಹಾಗೆ ನಾವು ವೇಸ್ಟೇಜ್ ಏನು ಮ್ಯಾನೇಜ್ಮೆಂಟ್ ಮಾಡ್ತಾರೆ ಆ ಒಂದು ಘಟಕಕ್ಕೂ ವಿಸಿಟ್ ಮಾಡಿದ್ವಿ ಅಲ್ಲೂ ಸಹ ತುಂಬಾ ಅವರಿಗೂ ಸಹ ಅದು ಕಷ್ಟಕರವಾದಂಥ ಕೆಲಸ ಆಗಿರುತ್ತೆ ಹಾಗಾಗಿ ಮನೆಯ ಹಂಥದಲ್ಲೇ ನಾವು ಪ್ರತಿಯೊಬ್ಬರು ಮನೆ ಕಸ ಎಷ್ಟಿರುತ್ತೆ ಅನ್ನುವಂಥದ್ದು ನಮಗೆ ಗೊತ್ತಿರುತ್ತೆ ಬಟ್ ಎಲ್ಲ ಇನ್ಕ್ಲೂಡ್ ಆದಾಗ ಎಲ್ಲರಿಗೂ ಬರ್ಡನ್ ಆಗುವಂಥದ್ದು ಹಾಗಾಗಿ ದಯವಿಟ್ಟು ಎಲ್ಲರೂ ಹಸಿ ಕಸ ಕಸವನ್ನು ಬೇರ್ಪಟ್ಟು ಮಾಡಿ ಯಾವುದೇ ರಸ್ತೆ ಬದಿಯಲ್ಲಿ ಹಾಕ್ಬಾರ್ದು ಅದು ನಾವು ಇವತ್ತು ಹಾಕೋಗಿರ್ತೀವಿ ಅದು ನಾಳೆ ನಮಗೇ ಸಮಸ್ಯೆ ಆಗುತ್ತೆ ಅನ್ನುವಂಥದ್ದನ್ನು ಅರ್ಥಕೋಬೇಕಾಗತ್ತೆ ಸಾರ್ವಜನಿಕರು ಇದರಲ್ಲಿ ಕೈ ಜೋಡಿಸ್ಬೇಕು ಹಾಗೆ ನಾವು ನಗರಸಭಾ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೂ ಸಹ ಹೇಳಿದ್ದೀವಿ ಇದ್ರ ಬಗ್ಗೆ ಗಮನವನ್ನು ಕೊಟ್ಟು ಪರಿಸರವನ್ನು ಶುಚಿಯಾಗಿಟ್ಟುಕೊಳ್ಳೋದಕ್ಕೆ ಎಲ್ಲರೂ ಪ್ರಯತ್ನ ಮಾಡೋಣ ಅಂತ ಹೇಳಿ ತಾವು ಸಹ ಸಹಕರಿಸಿದ್ದೀರಾ ತಮಗೂ ಸಹ ಧನ್ಯವಾದಗಳನ್ನ ಸಲ್ಲಿಸ್ತೇನೆ ಥ್ಯಾಂಕ್ ಯು